ನುಡಿದಂತೆ ನಡೆದವರು, ಅಭಿವೃದ್ಧಿಯ ಹರಿಕಾರರು, ಕೆಜಿಎಫ್ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಶ್ರೀಮತಿ ರೂಪಕಲಾ ಶಶಿಧರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ದೇವರು ಆಯುಷು, ಆರೋಗ್ಯ, ಇನ್ನೂ ಉನ್ನತ ಅಧಿಕಾರವನ್ನು ಕೊಡಲಿ ಎಂದು ಆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ.
ನನ್ನ ಹೆಸರು ದಶರಥ್ ರೆಡ್ಡಿ ಅಂತ, ಕಾವೇರಳ್ಳಿ ಎ ಪಿ ಎಮ್ ಸಿ ಸದಸ್ಯರು. ನಮ್ಮ ಅಕ್ಕನವರಾದ ರೂಪಕಲಾ ಶಶಿಧರ್ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸುತ್ತಾ, ದೇವರು ನಮ್ಮ ಅಕ್ಕನವರಿಗೆ ಆಯುರ, ಆರೋಗ್ಯ, ಐಶ್ವರ್ಯ ಎಲ್ಲ ಪ್ರಾಪ್ತಿ ಮಾಡಲಿ ಅಂತ ಆಶಿಸ್ತಾ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಮುಂದಿನ ದಿನಗಳಲ್ಲಿ ಮೇಡಮ್ ಅವರು ನಮ್ಮ ಅಕ್ಕನವರು ಸಚಿವರಾಗಲಿ ಅಂತ ಆಶಿಸ್ತೇನೆ.
ನನ್ನ ಹೆಸರು Vijayaraghava Reddy, A P M C ಅಧ್ಯಕ್ಷರು, ಕೆ ಜಿ ಎಫ್. ನಮ್ಮ ಶಾಸಕರಾದ ಸನ್ಮಾನ್ಯ ಶ್ರೀಮತಿ ರೂಪಕಲಾ ಶಶಿಧರ್ರವರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಇವರಿಗೆ ದೇವರು ಆಯುರ ಆರೋಗ್ಯ ಎಲ್ಲ ಭಾಗ್ಯವನ್ನು ಕೊಟ್ಟು ಇನ್ನು ರಾಜಕೀಯದಲ್ಲಿ ಇನ್ನೂ ಎತ್ತರಕ್ಕೆ ಬೆಳೆಯಲು ದೇವರು ಒಂದು ಆಶೀರ್ವಾದ ಕೊಡಬೇಕು ಅಂತ ನಾನು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಸಿ ವಿಚಾರವಾಗಿ ಸುಮಾರು ಕೋಟಿಗಳು ಅನುದಾನವನ್ನು ತಂದು ಒಳ್ಳೆಯ ಒಂದು ಸುಸಜ್ಜಿತ ಮಾರುಕಟ್ಟೆ ಮಾಡಲು ಭಾಳ ಶ್ರಮ ವಹಿಸ್ತಾ ಇದ್ದಾರೆ. ಅದನ್ನು ಲೆವೆಲ್ ಮಾಡೋದಕ್ಕೆ ಕೂಡ ಸುಮಾರು ಖರ್ಚು ಮಾಡಿದ್ದಾರೆ. ಈವನ್ ಕಾಂಪೌಂಡ್ಗೆ ಟೆಂಡರ್ ಆಗಿದೆ, ವರ್ಕ್ ಆರ್ಡರ್ ಇಶ್ಯೂ ಆಗಬೇಕಾಗಿದೆ ಎರಡು ಕೋಟಿದು. ತಿರುಗಿ ಇಪ್ಪತ್ತೈದು ಕೋಟಿ ಸರ್ಕಾರದ ಕಡೆಯಿಂದ ಅನುದಾನವನ್ನು ಪಡೀತಾ ಇದ್ದಾರೆ. ಎಲ್ಲ ಪ್ಲ್ಯಾನ್ ಎಲ್ಲ ಮಾಡಿ, ಲೇಔಟ್ ಎಲ್ಲ ಮಾಡಿ, ಆಮೇಲೆ ಮಾರ್ಕೆಟನ್ನು ಒಂದು ಎರಡು ಮೂರು ವಿಭಾಗ ಮಾಡಿ, ತರಕಾರಿ ಜೊತೆಗೆ ಹೂ ಮಾರ್ಕೆಟು ಜೊತೆಗೆ ಮಾವು ಮಾರ್ಕೆಟು ಈ ಥರ ಎಲ್ಲ ವಿಂಗಡಿಸಿ ಸುಸಜ್ಜಿತ ಮಾರ್ಕೆಟನ್ನು ಸ್ಥಾಪಿಸಿ ನಮ್ಮ ಎಲ್ಲ ರೈತರಿಗೆ ಆಂಧ್ರ, ತಮಿಳುನಾಡು, ಕರ್ನಾಟಕ ಮೂರು ರಾಜ್ಯಗಳ ಸೇರೋ ಒಂದು ಜಾಗ, ಎಲ್ಲ ರೈತರಿಗೂ ಸಹಾಯ ಆಗೋ ಒಂದು ಮಟ್ಟದಲ್ಲಿ ಅವರು ಬಹಳ ಪ್ರಯತ್ನಪಟ್ಟು ಈ ಒಂದು ಕಾರ್ಯವನ್ನು ಸುಗಮವಾಗಿ ನಡೆಯಲು ಬಹಳ ಶ್ರಮ ವಹಿಸ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ಇಚ್ಛಿಸುತ್ತೇನೆ.
ನಾವು ಕೆ ಜಿ ಎಫ್ ಕ್ಷೇತ್ರದ ಶ್ರೀನಿವಾಸಂದ್ರ ಪಂಚಾಯತಿ ಗೀತಾ ವೆಂಕಟೇಶ್ ಅವರ ಶ್ರೀನಿವಾಸಂದ್ರ ಅಧ್ಯಕ್ಷ ಅವರು, ನಮ್ಮ ಕ್ಷೇತ್ರದ ಶಾಸಕರು ಶ್ರೀಮತಿ ರೂಪಕಲಾ ಶಶಿಧರ್ ಅವರು ನಾಳೆ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಅವರಿಗೆ ಆಯುಷು, ಆರೋಗ್ಯ, ಒಳ್ಳೆಯ ಅಧಿಕಾರ, ಒಳ್ಳೆಯ ಅಭಿವೃದ್ಧಿ ಕೆಲಸಗಳು ಮಾಡಿದ್ದಾರೆ. ಅದೇ ಥರ ಫ್ಯಾಕ್ಟ್ರಿಗಳಿಗೂ ಜಮೀನು ಅಲರ್ಟ್ ಆಗಿದೆ ಮತ್ತು A P M C market ಆಗ್ತಾಯಿದೆ. ಇದೇ ಥರ ನಮ್ಮ ಕ್ಷೇತ್ರ ಅಭಿವೃದ್ಧಿ ಆಗಬೇಕು ಮತ್ತು ಅವರು ಮುಂದಿನ ದಿನದಲ್ಲಿ ಇನ್ನೂ ಒಳ್ಳೆಯ ಮಿನಿಸ್ಟರ್ ಆಗಬೇಕು. ಆದುದರಿಂದ ಮೇಡಮ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಒಂದು ಈ ಶ್ರೀನಿವಾಸಂದ್ರ ಪಂಚಾಯತಿ ಅಧ್ಯಕ್ಷರಾಗಿ ಅವ್ರಿಗೆ ಹುಟ್ಟುಹಬ್ಬ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತೀನಿ.
ನನ್ನ ಹೆಸರು ಗಜೇಂದ್ರ, ಶ್ರೀನಿವಾಸಂದ್ರ ಪಂಚಾಯತ್ ಗ್ರಾಮ ಪಂಚಾಯತಿ ಸದಸ್ಯರು.
ನಮ್ಮ ಮಾನ್ಯ ಶಾಸಕರಾದ ಸನ್ಮಾನ್ಯ ರೂಪಕಲಾ ಶಶಿಧರ್ ಅವರಿಗೆ ಹುಟ್ಟುಹಬ್ಬ ಇರೋದ್ರಿಂದ ಆರ್ಥಿಕ ಶುಭಾಶಯಗಳನ್ನು ಕೋರ್ತೇವೆ. ಅವರು ಈ ಭಾಗದ ಬಡ ಜನರಿಗೆ ಮತ್ತು ಮುಖ್ಯವಾಗಿ ಮಹಿಳಾ ಸಮುದಾಯಕ್ಕೆ ಅಧಿಕವಾಗಿ ಶ್ರಮಿಸಿ ಅವರ ಕುಂದುಕೊರತೆಗಳನ್ನು ತೀರಿಸೋದ್ರಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ಪ್ರೆಷರ್ ಕೊಡ್ತಾ ಇದ್ದಾರೆ. ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಅವರ ಎಲ್ಲ ಅವ್ರು ಅಂದ್ಕೊಂಡಿದ್ದೆಲ್ಲ ನಡ್ಸೋಕ್ಕೆ ಅವ್ರಿಗೆ ಶಕ್ತಿ ಕೊಡಬೇಕು. ಮತ್ತು ವಿಧಾನಸೌಧದಲ್ಲಿ ನಮ್ಮ ಈ ಭಾಗದ ಕೆ ಜಿ ಎಫ್ ಕ್ಷೇತ್ರದ ಬಡವರು, ಮಹಿಳೆಯರು, ಯುವಕರ ಬಗ್ಗೆ ಕಾಳಜಿ ವಹಿಸಿ ಅವರಿಗೆ ಕೆಲವೊಂದು ಕೆಲಸಗಳನ್ನ ಮುಂದೆ ಹೂಡ ಮಾಡೋದಕ್ಕೆ ಸತತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದೆಲ್ಲ ಮಾಡಿ ಮುಗ್ಸೋಕ್ಕೆ ನಮ್ಮ ವಿಧಾನಸೌಧದಲ್ಲಿ ಗರ್ಜಿಸೋದಕ್ಕೆ ನಮ್ಮ ಹೆಣ್ಣುಳಿಗೆ ಆ ಭಗವಂತ ತುಂಬ ಶಕ್ತಿ ಕೊಟ್ಟು ಇನ್ನೂ ಮುಂದೆ ಇವಾಗ ಹಮ್ಮಿಕೊಂಡಿರೋ ಕೆಲಸಗಳೆಲ್ಲ ಅವರು ಮುಗಿಸಿ ಮತ್ತೆ ಶಾಸಕರಾಗಿ, ರಾಜ್ಯದ ಸಚಿವರಾಗಿ ಎಲ್ಲ ಕೆಲಸ ಕಾರ್ಯಗಳು ಮುಗಿಸಿ ನಮ್ಮ ಈ ರಾಜ್ಯದಲ್ಲಿ ನಂಬರ್ ಒನ್ ಶಾಸಕರಾಗಬೇಕು ಅಂತ ನಮ್ಮ ಕೋರಿಕೆ.
ನಾನು ಕಮ್ಮಸಂದ್ರ ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷರು ವಿಜಯರಾಘವರೆಡ್ಡಿ ಅಂತ. ನಮ್ಮ ಶಾಸಕರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅವರಿಗೆ ಆರೋಗ್ಯ, ಐಶ್ವರ್ಯ, ರಾಜಕೀಯದಲ್ಲಿ ಉನ್ನತ ಮಟ್ಟಕ್ಕೇರಿ ಅವರು ಮುಂದೆ ಮುಂದಿನ ದಿನಗಳಲ್ಲಿ ಒಂದು ದೇಶ ಸೇವೆ ಮಾಡಲಿ ಅಂತ ಹಾರೈಸುತ್ತೇವೆ ನಾವು.
ಕೆಜಿಎಫ್ ತಾಲೂಕಿನ ತಾಜಾ ಹಾಗೂ ಸಂಪೂರ್ಣ ಸುದ್ದಿಗಾಗಿ ಎಎಲ್ ನ್ಯೂಸ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಒತ್ತಲು ಮರೆಯದಿರಿ.